ಇವತ್ತು ನಾವು ತಿಳಿದುಕೊಳ್ಳೋಣ ನೀಲಾವರದ ಶ್ರೀ ಮಹಿಷಮರ್ದಿನಿ ದೇವಿಯ ಸ್ಥಳ ಪುರಾಣದ ಬಗ್ಗೆ.
ಕರಾವಳಿ ಕರ್ನಾಟಕ ಇತಿಹಾಸ ಪ್ರಸಿದ್ಧವಾದ ಪ್ರದೇಶ. ಆಳುಪ, ಹೊಯ್ಸಳ, ವಿಜಯನಗರ ಮುಂತಾದ ಅನೇಕ ರಾಜ ಮನೆತನಗಳ ಆಡಳಿತಕ್ಕೊಳಪಟ್ಟ ಈ ಪರಿಸರದಲ್ಲಿ ಅನೇಕ ಧಾರ್ಮಿಕ ಹಾಗೂ ಸಾಂಸ್ಕೃತಿಕ ಕೇಂದ್ರಗಳಿದ್ದರೂ ಉಡುಪಿ ತಾಲೂಕಿನ ನೀರುವಾರ ಅಥವಾ ನೀಲಾವರ ಪ್ರಮುಖ ಸ್ಥಾನವನ್ನು ಪಡೆದಿದೆ. ಬ್ರಹ್ಮಾವರದಿಂದ ಹೆಬ್ರಿಗೆ ಹೋಗುವ ರಸ್ತೆಯಲ್ಲಿ ಕುಂಜಾಲಿನಿಂದ 3 ಕಿಮೀ ಉತ್ತರಕ್ಕೆ ಹೋದರೆ ಸಿಗುವುದು ಪ್ರಕೃತಿ ರಮಣೀಯವಾದ ನೀಲಾವರ. ಇಲ್ಲಿ ಪ್ರಮುಖ ಆಕರ್ಷಣೆ ಮಹಿಷಮರ್ದಿನಿ ದುರ್ಗಾ ಭಗವತಿ ದೇವಾಲಯ. ಈ ಮಹಿಷಮರ್ದಿನಿ ದೇವಾಲಯ ಬಹಳ ಪ್ರಾಚೀನವಾದುದು. ಮಹಿಷಮರ್ದಿನಿಯು ಸಹಸ್ರಾರು ಭಕ್ತ ಕುಟುಂಬಗಳ ಕುಲದೇವತೆ ಮಾತ್ರವಲ್ಲ, ಅವರ ಧಾರ್ಮಿಕ ಜೀವನದ ಮೇಲೆ ಅಚ್ಚಳಿಯದ ಪ್ರಭಾವವನ್ನು ಬೀರಿದ ಮಹಾಮಾತೆಯೂ ಹೌದು. ಈ ದೇವಸ್ಥಾನದ ಪ್ರಾಚೀನತೆಯನ್ನು ಗುರುತಿಸುವಲ್ಲಿ ಪ್ರತಿಮಾ ಶಾಸ್ತ್ರ ಹಾಗೂ ಇಲ್ಲಿ ದೊರೆಯುವ ಶಾಸನಗಳು ಪ್ರಮುಖ ಆಕರಗಳಾಗಿವೆ. ಇಲ್ಲಿನ ಮೂಲ ಮೂರ್ತಿ ಮಹಿಷಾಸುರ ಮರ್ದಿನಿ ಚತುರ್ಬಾಹು ವಿಗ್ರಹ. ಬಲಗೈಯಲ್ಲಿ ಚಕ್ರ, ಎಡಗೈಯಲ್ಲಿ ಶಂಖವಿದೆ. ಇನ್ನೊಂದು ಎಡಗೈಯಲ್ಲಿ ಮಹಿಷಾಸುರನನ್ನು ಎತ್ತಿ ಹಿಡಿದು ಅವನ ಕುತ್ತಿಗೆಯನ್ನು ಬಲಗೈಯಲ್ಲಿನ ತ್ರಿಶೂಲದಿಂದ ಇರಿಯುತ್ತಿರುವಂತೆ ಈ ಮೂರ್ತಿಯನ್ನು ಕೆತ್ತಲಾಗಿದೆ. ದೇವಿಯು ತನ್ನ ಬಲಗಾಲಿನಲ್ಲಿ ಮಹಿಷಾಸುರನನ್ನು ಮೆಟ್ಟಿ ಹಿಡಿದಂತೆ ಕೆತ್ತಲಾಗಿರುವ ಈ ಮೂರ್ತಿಯನ್ನು ಅಭ್ಯಸಿಸಿರುವ the. Ra. P. Gururaja ಭಟ್ಟರು ಇದು ಸುಮಾರು 10ನೇ ಶತಮಾನದ್ದಿರಬೇಕೆಂದು ಅಭಿಪ್ರಾಯಪಟ್ಟಿದ್ದಾರೆ. ಆಳುಪ ರಾಣಿ ಬಲ್ಲ ಮಹಾದೇವಿಯ ಪ್ರಥಮ ಶಾಸನ ನೀಲಾವರದಲ್ಲಿ ಲಭ್ಯವಾಗಿದೆ. ಅದರಲ್ಲಿ ಕ್ರಿ. ಶ. 1277ರ ಸೆಪ್ಟೆಂಬರ್ 12ರಂದು ಅರಮನೆಗೆ ಸಲ್ಲುವ 100 ಹೊನ್ನಿನ ಸಿದ್ದಾಯದಲ್ಲಿ ನೀರುವಾರದ ಭಗವತಿಗೆ ದತ್ತಿ ಬಿಟ್ಟ ವಿವರವನ್ನು ನೀಡಲಾಗಿದೆ. ಹೊಯ್ಸಳರಿಗೂ ಆಳುಪರಿಗೂ ವೈವಾಹಿಕ ಸಂಬಂಧ ಏರ್ಪಟ್ಟು ಹೊಯ್ಸಳ ಮುಮ್ಮಡಿ ಬಲ್ಲಾಳ ಕ್ರಿ. ಶ. 1333ರಲ್ಲಿ ಕರಾವಳಿ ಕರ್ನಾಟಕದ ಈ ಪ್ರದೇಶದಲ್ಲಿ ತನ್ನ ಆಳ್ವಿಕೆಯನ್ನು ಆರಂಭಿಸಿದ. ಒಂದು ವಿಶೇಷವೆಂದರೆ ಹೊಯ್ಸಳರ ಆಳ್ವಿಕೆಯ ಪ್ರಥಮ ಶಾಸನ ದೊರೆಯುವುದು ನೀಲಾವರದಲ್ಲಿ. ಅದು ಸಹ ನೀರುವಾರ ಗ್ರಾಮಸಭೆಯು ಕೆಲವು ಭೂಮಿಯ ಮೇಲಿನ ತೆರಿಗೆಯನ್ನು ದುರ್ಗಾಭಗವತಿ ದೇವಾಲಯಕ್ಕೆ ನೀಡಿದ ವಿಷಯವನ್ನು ತಿಳಿಸುತ್ತದೆ. ಹೊಯ್ಸಳರ ಇನ್ನೊಂದು ಶಾಸನವು ನೀಲಾವರದಲ್ಲಿ ದೊರೆತಿದೆ. ಕ್ರಿ. ಶ. 1344ರ ಆಳುಪ ರಾಜ ಕುಲಶೇಖರನ ಶಾಸನವು ದುರ್ಗಾಭಗವತಿಗೆ ದಾನ ನೀಡಿದ್ದನ್ನು ತಿಳಿಸುತ್ತದೆ. ಆಳುಪರ ನಂತರ ಅಧಿಕಾರಕ್ಕೆ ಬಂದ ವಿಜಯನಗರ ಅರಸರ ಕಾಲದಲ್ಲಿಯೂ ನೀಲಾವರ ಒಂದು ಪ್ರಸಿದ್ಧ ಧಾರ್ಮಿಕ ಹಾಗೂ ಸಾಂಸ್ಕೃತಿಕ ಕೇಂದ್ರವಾಗಿತ್ತು. ಕೂರಾಡಿಯ ಪ್ರೌಢ ಶಾಲೆಯ ಸಮೀಪದ ದೊರೆತಿರುವ ಶಾಸನ ನೀಲಾವರ ದೇವಾಲಯಕ್ಕೆ ನೀಡಿದ ದತ್ತಿಯ ಬಗ್ಗೆ ತಿಳಿಸುತ್ತದೆ. ಕ್ರಿ. ಶ. 1387ರ ಇಮ್ಮಡಿ ಹರಿಹರನ ನೀಲಾವರದ ಶಾಸನವು ದೇವಾಲಯದ ಜೀರ್ಣೋದ್ಧಾರದ ವ್ಯವಸ್ಥೆ ಮಾಡಿದ ಬಗ್ಗೆ ಹಾಗೂ ಅಲ್ಲಿನ ಪೂಜೆಗೆ ದತ್ತಿ ಬಿಟ್ಟ ವಿಷಯವನ್ನು ತಿಳಿಸುತ್ತದೆ. ಇಮ್ಮಡಿ ಬುಕ್ಕರಾಯ ರಾಜ್ಕುಮಾರ ನೀಲಾವರದಲ್ಲಿ ಆಡಳಿತ ತರಬೇತಿ ಪಡೆದ ವಿಷಯ ಈ ಶಾಸನ ತಿಳಿಸುತ್ತದೆ. ಇಲ್ಲಿ ಗಮನಿಸಬೇಕಾದ ಇನ್ನೊಂದು ಅಂಶವೆಂದರೆ ಈ ಶಾಸನ ಜೀರ್ಣೋದ್ಧಾರದ ಬಗ್ಗೆ ತಿಳಿಸುವುದರಿಂದ ನಾವು ಈ ದೇವಸ್ಥಾನದ ಪ್ರಾಚೀನತೆಯನ್ನು ನಿರ್ಣಯಿಸಬಹುದು. ಕ್ರಿ. ಶ. 1408ರ ಒಂದನೇ ದೇವರಾಯನ ಶಾಸನ ಹಾಗೂ ಕ್ರಿ. ಶ.
1464ರ ಮಲ್ಲಿಕಾರ್ಜುನನ ಶಾಸನವು ದೇವಾಲಯಕ್ಕೆ ನೀಡಿದ ದಾನವನ್ನು ಉಲ್ಲೇಖಿಸುತ್ತೇವೆ. ಆದರೆ ಕ್ರಿ.ಶ. 1528ರ ವಿಜಯನಗರದ ಪ್ರಮುಖ ರಾಜ ಕೃಷ್ಣ ದೇವರಾಯನ ಶಾಸನ ತುಂಬಾ ಪ್ರಾಮುಖ್ಯವಾದುದು. ಬಾರಕೂರಿನ ರಾಜ್ಯಪಾಲ ವಿಜಯಣ್ಣ ಒಡೆಯನ ಆಳ್ವಿಕೆಯ ಕಾಲದಲ್ಲಿ ನೀಲಾವರ ಗ್ರಾಮದಲ್ಲಿ ಆಡಳಿತದ ಅತಿರೇಕ ಸಂಭವಿಸಿರಬೇಕು. ಅದಕ್ಕೆ ಪರಿಹಾರವಾಗಿ ದಾನ ನೀಡಿದ್ದನ್ನು ಈ ಶಾಸನ ಉಲ್ಲೇಖಿಸುತ್ತದೆ. ನೀಲಾವರ ಗ್ರಾಮದಿಂದ ಭಂಡಾರಕ್ಕೆ ಬರುವ ತೆರಿಗೆ ಸಿದ್ದಾಯದಲ್ಲಿ 7.5 ಕಾಟಿ ಗದ್ಯಾಣಗಳನ್ನು ದುರ್ಗಾದೇವಿಗೆ ನವರಾತ್ರಿಯ ಸಮಯದಲ್ಲಿ ವಿಶೇಷ ಪೂಜೆ ನಡೆಯಲು ದಾನ ರೂಪದಲ್ಲಿ ನೀಡಲಾಗಿದೆ. ಹೀಗೆ ಇಲ್ಲಿ ಆಳಿದ ಪ್ರತಿಯೊಂದು ರಾಜವಂಶಗಳ ನಿರಂತರ ಪ್ರೋತ್ಸಾಹ ಹಾಗೂ ಊರ ಮತ್ತು ಪರವೂರ ಭಕ್ತರ ಪೂರ್ಣ ಬೆಂಬಲದಿಂದ ನೀಲಾವರ ಒಂದು ಪ್ರಮುಖ ಧಾರ್ಮಿಕ ಮತ್ತು ಸಾಂಸ್ಕೃತಿಕ ಕೇಂದ್ರವಾಗಿ ಬೆಳೆಯಿತಲ್ಲದೆ, ಸಮೀಪವಿರುವ ಪಂಚಮೀಕಾನ ಸುಬ್ರಹ್ಮಣ್ಯನ ಆರಾಧನೆ ಹಾಗೂ ಪ್ರತಿವರ್ಷ ವೃಶ್ಚಿಕ ಮಾಸದಲ್ಲಿ ಜರುಗುವ ಪಂಚಮಿ ತೀರ್ಥಸ್ನಾನ ಇಲ್ಲಿನ ಇತರ ಆಕರ್ಷಣೆಗಳು. ಮಹಿಷಮರ್ದಿನಿ ದೇವಾಲಯಕ್ಕೆ ಹೊಂದಿಕೊಂಡಂತೆ ವೀರಭದ್ರ ಮತ್ತು ಕಲ್ಕುಳ ದೈವಗಳು ಹೆಚ್ಚು ಹೆಚ್ಚು ಜನರನ್ನು ಆಕರ್ಷಿಸುತ್ತವೆ. ನೀಲಾವರದಲ್ಲಿ ಅನೇಕ ಉತ್ಸವಗಳು, ಹಬ್ಬಗಳು ನಡೆಯುತ್ತವೆ. ಶ್ರೀ ಕ್ಷೇತ್ರ ನೀಲಾವರವು ಅತ್ಯಂತ ಪ್ರಾಚೀನವಾದದ್ದು. ಸಹ್ಯಾದ್ರಿಯ ಉತ್ತರ ಖಂಡದಲ್ಲಿರುವ ಈ ಪ್ರದೇಶವು ನೀರಿನಿಂದ ಆವರಿಸಲ್ಪಟ್ಟಿರುವುದರಿಂದ ನೀಲಾವರ ಎಂಬ ಹೆಸರನ್ನು ಪಡೆಯಿತು ಎಂದು ಹೇಳಲಾಗಿದೆ. ಹಿಂದೆ ಮಹಿಷನೆಂಬ ದೈತ್ಯೇಂದ್ರನನ್ನು ಸಂಹರಿಸುವುದಕ್ಕೋಸ್ಕರ ಸಕಲ ದೇವಾದಿ ದೇವತೆಗಳ ಶಕ್ತಿ ಎಲ್ಲವನ್ನೂ ಕ್ರೋಢೀಕರಿಸಿಕೊಂಡು ಶ್ರೀದೇವಿಯಾಗಿ ಆವಿರ್ಭವಿಸಿ ಮಹಿಷನನ್ನು ಕೊಂದು, ಆ ಸಂದರ್ಭದಲ್ಲಿ ತನ್ನ ಬಾಹುಗಳಲ್ಲಿ ಶಂಖ, ಚಕ್ರ, ತ್ರಿಶೂಲ ಧರಿಸಿ ಮಹಿಷನನ್ನು ಪಾದದಿಂದ ಮೆಟ್ಟಿ ನಿಂತ ದಿವ್ಯರೂಪ ಕಂಡ ಬ್ರಹ್ಮದೇವರು ವಿಶ್ವಕರ್ಮನಿಂದ ಅಂತಹುದೇ ವಿಗ್ರಹ ನಿರ್ಮಿಸಿ ಸೀತಾನದಿಯ ತಟದಲ್ಲಿ ಪ್ರತಿಷ್ಠಾಪಿಸಿ ಸತ್ಯಲೋಕಕ್ಕೆ ತೆರಳಿದನು.